Hi Mysuru, welcome to JK Properties. 2030ಯಲ್ಲಿ MUDA approved within 90 ಲ್ಯಾಕ್ಸಲ್ಲಿ ಡುಪ್ಲೆಕ್ಸ್ ಮನೆ ಸರ್ಚ್ ಮಾಡ್ತಿದ್ದಾರೆ. ಒಂದು ಬ್ಯೂಟಿಫುಲ್ ಹೌಸ್ ಸೇಲ್ಗಿದೆ. ಈ ಪ್ರಾಪರ್ಟಿ ಲೊಕೇಶನ್ ಬಂದು ವಿಜಯನಗರ fourth second phase, attached Vinayaka enclave. Just ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೆ ಹುಣಸೂರು ಟು ಮೈಸೂರು ಹೈವೇ. ಈ ಮನೆ ವಿಶೇಷ ಅಂತಂದರೆ ಸಪ್ರೇಟ್ ಬೋರ್ವೆಲ್ ಇದೆ. ವಾಟರ್ ಪ್ರಾಬ್ಲಮ್ ಆ ಥರ ಏನಿಲ್ಲ. ಕಂಪ್ಲೀಟ್ ಟೀಕ್ ಯೂಸ್ ಮಾಡಿದ್ದಾರೆ. ನೀವು ಡೋರ್ ನೋಡ್ಬೋದು, ಕಂಪ್ಲೀಟ್ ಟೀಕ್ ಯೂಸ್ ಮಾಡಿದ್ದಾರೆ. ಹಾಗೆ ಗ್ರಾನೈಟ್ ಫ್ಲೋರಿಂಗ್, ಒಂದು ಸ್ಪೇಷಿಯಸ್ ಅಂತ ಹಾಲ್ ಇದೆ. ಆ್ಯಂಡ್ ಇದು ಮಾಡರ್ನ್ ಟಿವಿ ಕ್ಯಾಬಿನೆಟ್ ಕೂಡ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಬಂತು ಅಂದರೆ ಒಂದು ಕಾಮನ್ ಬಾತ್ರೂಮ್ ಇದೆ. ಹಾಗೆ ಒಂದು UPS point. And ಇಲ್ಲಿ ಬಂತು ಅಂದರೆ ಒಂದು ಪೂಜಾ ರೂಮ್. ತುಂಬ ಯೂನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ಹಾಗೆ Italian kitchen, modern Italian kitchen ಕೂಡ ನೋಡ್ಬೋದು ನೀವು. ಕಂಪ್ಲೀಟ್ ಸ್ಪೇಷಿಯಸ್ ಆಗಿದೆ. ಹಾಗೆ ಈ ಕಡೆ ಬಂತು ಅಂದರೆ ನಿಮಗೆ ಒಂದು ಯುಟಿಲಿಟಿ, ಆ್ಯಸ್ ಪರ್ ವಾಸ್ತು ಸಂಪ್ ಕೂಡ ಅಲ್ಲೇ ಇದೆ ನಾರ್ತ್ ಈಸ್ಟ್ಗೆ. ಗ್ರೌಂಡ್ ಫ್ಲೋರಲ್ಲಿ ಒಂದು ಗೆಸ್ಟ್ ರೂಮ್ ಕೂಡ ಇದೆ. ಗೆಸ್ಟ್ ರೂಮ್ ಒಂದು ಕ್ವೀನ್ ಸೈಜ್ ಕಾಟ್ ಹಾಕ್ಕೊಂಡು ಇರ್ಬೋದು. ಫಸ್ಟ್ ಫ್ಲೋರಲ್ಲಿ ನಿಮಗೆ ಆ್ಯಂಡ್ ಇನ್ನೊಂದು ಏನಂದರೆ ಸ್ಟೇರ್ ಕೇಸಲ್ಲಿ ಲೆಪೋದ್ರ ಟೈಲ್ಸ್ನ ಯೂಸ್ ಮಾಡಿದ್ದಾರೆ. ಲೆಪೋದ್ರ ಗ್ರಾನೈಟ್ ಯೂಸ್ ಮಾಡಿದ್ದಾರೆ, ಆ್ಯಂಟಿ ಸ್ಕಿಡ್ ಗ್ರಾನೈಟ್. ಫಸ್ಟ್ ಫ್ಲೋರಲ್ಲಿ ಒಂದು master bedroom with attached master bedroom ಕೂಡ ಇದೆ ವಿತ್ ಬಾಲ್ಕನಿ, ಸ್ಪೇಷಿಯಸ್ ಅಂತ ಬಾಲ್ಕನಿ. ಈ ಲೇಔಟಲ್ಲಿ ಕಂಪ್ಲೀಟ್ ಮನೆಗಳಾಗಿದೆ. ಆ್ಯಂಡ್ ಇಲ್ಲಿಂದ ಜಸ್ಟ್ 1 ಕಿಲೋಮೀಟರ್ ಹುಣಸೂರು ಮೈಸೂರು ಹೈವೇ, ಹೂಟಗಳ್ಳಿಗೆ ನಿಯರ್ ಆಗಿದೆ. ಹಾಗೆ ವಿಜಯನಗರ ಫೋರ್ತ್ ಸ್ಟೇಜ್ ಕೂಡ ನಿಯರ್ ಇದೆ. ಮೂಡ ಅಪ್ರೂವ್ಡಲ್ಲಿ ಯಾರೆಲ್ಲ ವಿತಿನ್ 90 ಲ್ಯಾಕ್ಸಲ್ಲಿ ಒಂದು 3 BHK ಡುಪ್ಲೆಕ್ಸ್ನ ಸರ್ಚ್ ಮಾಡ್ತಿದ್ದೀರಾ, ಅವ್ರಿಗೆ ಒಂದು ಒಳ್ಳೆ ಡುಪ್ಲೆಕ್ಸ್ ಹೌಸ್. ಇಲ್ಲೊಂದು ಕೂಡ ಮಾಸ್ಟರ್ ಬೆಡ್ರೂಮ್ ಕೂಡ ಇದೆ. ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಕಂಪ್ಲೀಟ್ ಸೀಲಿಂಗ್ ತನಕನೂ ಕೂಡ ವಾರ್ಡ್ರೂಬ್ನ ಪ್ರೊವೈಡ್ ಮಾಡಿದ್ದಾರೆ. And complete Jaquar fittings use ಮಾಡಿದ್ದಾರೆ. 85 ಲ್ಯಾಕ್ಸ್ಗೆ ವರ್ತ್ it property.
ನೀವು ಇಲ್ಲಿ ನೋಡ್ತು ಅಂದರೆ ಟಾಪ್ ಫ್ಲೋರಲ್ಲಿ ಹೆಡ್ರೂಮಲ್ಲಿದೆ. ಇವಾಗ ನಾವು ಬೆಡ್ರೂಮ್ಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ವಾಷಿಂಗ್ ಮಿಷಿನ್ ಪಾಯಿಂಟ್ ಇದೆ with over tank. Water proofing paint ಕೂಡ ಮಾಡಿದ್ದಾರೆ ಟೆರೆಸ್ ಮೇಲೆ, ಯಾವುದೇ ಸೀಪೇಜ್ ಆಗಲಿ ಅಂತ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ಕನ್ಸ್ಟ್ರಕ್ಷನ್ ಬಂದು ಪಿಲ್ಲರ್ ಕನ್ಸ್ಟ್ರಕ್ಷನ್, ಮಡ್ ಬ್ರಿಕ್ಸಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋದು. ನೀವು ನೋಡ್ಬೋದು, ಕಂಪ್ಲೀಟ್ ಡೆವಲಪ್ಮೆಂಟ್ ಏರಿಯಾ, ಮನೆಗಳೆಲ್ಲ ಕಂಪ್ಲೀಟ್ ಆಗಿದೆ. ಇದರ ಪ್ರೈಸ್ ಬಂದು 85 ಲ್ಯಾಕ್ಸ್ ಹೇಳ್ತಾರೆ, ನೆಗೋಷಿಯಬಲ್. 80% ಲೋನ್ ಕೂಡ ನಮ್ಮಲ್ಲೇ ಆಗುತ್ತೆ. ನೀವು ಯಾವ ಬ್ಯಾಂಕಲ್ಲಿ ಹೇಳ್ತೀರ ಆ ಬ್ಯಾಂಕಲ್ಲಿ ಲೋನ್ ಮಾಡಿಕೊಡ್ತೀವಿ. More details contact JK Properties Mysuru. Thank you.